ಆದರೆ ಇವತ್ತು ನಮ್ಮ ದೇಶದ ಸೌಹಾರ್ದತೆಯನ್ನು ಹಾಳು ಮಾಡುವುದು ಯಾವುದೇ ಹಿಂದೂ ಗೆಳೆಯರು ಅಲ್ಲ, ಮುಸ್ಲಿಂ ಗೆಳೆಯರು ಅಲ್ಲ, ಕ್ರಿಶ್ಚಿಯನ್ ಗೆಳೆಯರು ಅಲ್ಲ. ಒಂದು ಕಲ್ಲಿನಲ್ಲಿ ಎರಡು ಮಾವು ಉದುರಿಸುವ ಕುತಂತ್ರ ಈ ಕಾಮಾಂಧರು ಮತ್ತು ಕೊಳಕು ಮಾಧ್ಯಮದವರು ಮಾಡುತ್ತಿದ್ದಾರೆ. 80% ಹಿಂದೂಗಳು ಇದ್ದಾರೆ. ಯಾಕೆ ಸ್ವಾಮಿ ಮೇಲಿನಿಂದ ಪ್ರೆಷರ್ ಹಾಕಿ ಗಡಿಪಾರು ಆದೇಶವನ್ನು ಗಡಿಗಡಿ ಕೊಡ್ತಾರೆ ಅಂತ ಕೊಳಕು ರಾಜಕಾರಣಿಗಳು ಮತ್ತು ಕೊಳಕು ಮಾಧ್ಯಮಗಳು ನಮ್ಮ ದೇಶದ ಒಳಗೆ ನಿರ್ನಾಮ ಮಾಡಲಿಕ್ಕೆ ನೋಡುತ್ತಾ ಇದ್ದಾರೆ. ಅದೇ ಬೆಳ್ತಂಗಡಿ ತಾಲೂಕಲ್ಲಿ ಆ ಸಮಾವೇಶದ ಕುರಿತು ಮಾಧ್ಯಮಗಳು ಇಷ್ಟರವರೆಗೆ ಯಾವುದಾದ್ರೂ ಒಂದು ನ್ಯೂಸ್ ಕೊಟ್ಟದ್ದು ಉಂಟಾ? ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಎಲ್ಲರಿಗೂ ಹೇಳುವ ವಿಷಯವನ್ನು, ಮಾನವೀಯತೆ ಯಾರಿಗೆ ಇದೆಯೋ ಅವರು ಸೂಕ್ಷ್ಮವಾಗಿ ಗಮನಿಸಬೇಕು. ಇವತ್ತು ನಮ್ಮ ಭಾರತ ದೇಶದಲ್ಲಿ 80% ಹಿಂದೂಗಳು ಇದ್ದೇವೆ ಅಂತ ಹೇಳುವ ಈ ದೇಶದಲ್ಲಿ ಹಿಂದೂ ಧರ್ಮದ ಗೌರವ ಏನು, ಅದರ ಸತ್ಯತೆ ಏನು, ಅದರ ಸತ್ಯ ಧರ್ಮ ನ್ಯಾಯ ಕಾರ್ಮಿಕತೆ ಏನು, ಅದನ್ನು ಹಾಳು ಮಾಡುತ್ತಿರುವವರು ಯಾರು? ಇವತ್ತು ಒಂದು ಉದಾಹರಣೆಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಜಿಲ್ಲೆಯಲ್ಲಿ ಹಿಂದೂ ಧರ್ಮ ನಂಬಿಕೊಂಡು ಬರುವಂತಹ ಒಂದು ಪವಿತ್ರ ಕ್ಷೇತ್ರ ಧರ್ಮಸ್ಥಳ ಕ್ಷೇತ್ರ ಗ್ರಾಮದಲ್ಲಿ ಸೌಜನ್ಯ ಸಮೇತ ಎಷ್ಟೋ ಹೆಣ್ಮಕ್ಕಳ ಅತ್ಯಾಚಾರ, ಕೊಲೆ ಆದದ್ದು ಇವತ್ತು ಇಡೀ ವಿಶ್ವಕ್ಕೆ ಗೊತ್ತಿದ್ದ ವಿಷಯ. ಆದರೆ ಇವತ್ತು ನಮ್ಮ ಹಿಂದೂ ಅಣ್ಣ ತಮ್ಮಂದಿರು ಪ್ರತಿ ಸಲವೂ ರಾಮನ ಹೆಸರು ತೆಗೆಯುತ್ತಾರೆ. ಹೌದು, ಶ್ರೀರಾಮಚಂದ್ರನ ಆದರ್ಶ ಹಿಂದೂಗಳಿಗೆ ಬೇಕು, ಕ್ರಿಶ್ಚಿಯನರಿಗೆ ಯೇಸುವಿನ ಆದರ್ಶ ಬೇಕು, ಮುಸ್ಲಿಮರಿಗೆ ಮೊಹಮ್ಮದ್ ಪೈಗಂಬರನ ಆದರ್ಶ ಬೇಕು. ಆದರೆ ಈ ಮೂರೂ ವ್ಯಕ್ತಿಗಳ ಆದರ್ಶ ಯಾರಿಗೂ ನೋವು ಮಾಡುವಂಥ ಅವರ ಆದರ್ಶ ಅಲ್ಲ.
ಈ ಲೋಕಕ್ಕೆ ಸೂರ್ಯ ಚಂದ್ರರು ಯಾವ ರೀತಿ ಬೆಳಕು, ತಂಪು ಗಾಳಿಯನ್ನು ಪ್ರಕೃತಿದತ್ತವಾಗಿ ಕೊಡಲಿಕ್ಕೆ ಅವರಿಂದ ಸಾಧ್ಯ ಆಗುತ್ತಿದೆಯೋ, ಇಡೀ ಲೋಕಕ್ಕೆ ಯಾವುದೇ ಭೇದ ಇಲ್ಲದೆ ಸೂರ್ಯ ಚಂದ್ರರು ಯಾವ ರೀತಿ ಬೆಳಕು ಕೊಡುತ್ತಾರೋ, ಆ ರೀತಿ ಆ ಆದರ್ಶದಿಂದ ಮೆರೆದವರು ಶ್ರೀರಾಮಚಂದ್ರ, ಯೇಸು ಕ್ರಿಸ್ತ, ಮೊಹಮ್ಮದ್ ಪೈಗಂಬರ್. ಇವತ್ತು ನಮ್ಮ ದೇಶದಲ್ಲಿ ಹಿಂದೂ ಗೆಳೆಯರು ಅಥವಾ ಅನ್ಯರು, ಮುಸ್ಲಿಂ ಆಗಲಿ ಕ್ರಿಶ್ಚಿಯನ್ ಗೆಳೆಯರಾಗಲಿ, ಎಲ್ಲರೂ ಯಾವುದೇ ತೊಂದರೆ ಇಲ್ಲದೆ ಜೀವಿಸ್ತಾರೆ ಸೌಹಾರ್ದತೆಯಿಂದ. ಆದರೆ ಇವತ್ತು ನಮ್ಮ ದೇಶದ ಸೌಹಾರ್ದತೆಯನ್ನು ಹಾಳು ಮಾಡುವುದು ಯಾವುದೇ ಹಿಂದೂ ಗೆಳೆಯರು ಅಲ್ಲ, ಮುಸ್ಲಿಂ ಗೆಳೆಯರು ಅಲ್ಲ, ಕ್ರಿಶ್ಚಿಯನ್ ಗೆಳೆಯರು ಅಲ್ಲ. ನಮ್ಮಲ್ಲಿ ಇರುವಂಥ ಕೊಳಕು ವ್ಯವಸ್ಥೆ, ಕೊಳಕು ರಾಜಕಾರಣಿಗಳು, ಅವುಗಳಿಗೆ ಬೆನ್ನೆಲುಬಾಗಿ ನಿಂತಂಥ ಕೊಳಕು ಮಾಧ್ಯಮಗಳು ಉಂಟಲ್ಲ, ಇವುಗಳು ಇವತ್ತು ನಮ್ಮ ದೇಶವನ್ನು ಅಮೀಬಾ ಎಂಬ ಬ್ಯಾಕ್ಟೀರಿಯಾದಂತೆ ತಿಂದು ತೇಗಿಸುತ್ತಿವೆ. ಇದನ್ನು ನಾವು ಪ್ರತಿ ಸ್ತ್ರೀ ಶಕ್ತಿ, ಯುವ ಶಕ್ತಿ ಆಲೋಚನೆ ಮಾಡಬೇಕು. ಇವತ್ತು ನಮ್ಮ ದೇಶವನ್ನು ಮಿಲಿಟ್ರಿ, ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ಗೆಳೆಯರು, ಬಂಧು ಭಗಿನಿಯರು ಗಡಿ ಪ್ರದೇಶದಲ್ಲಿ ಹೋಗಿ ತನ್ನ ಪ್ರಾಣವನ್ನೇ ಮುಡುಪಾಗಿ ಇಟ್ಟು ರಕ್ಷಣೆ ಮಾಡುತ್ತಾ ಇದ್ದಾರೆ ನಮ್ಮ ದೇಶವನ್ನು. ವಿರೋಧ ದೇಶಗಳ ದಬ್ಬಾಳಿಕೆ ನಮ್ಮ ಮೇಲೆ ಹಾವಳಿ ಆಗಬಾರದು ಎಂಬುದಕ್ಕೋಸ್ಕರ. ಆದರೆ ಪಾಪ ನಮ್ಮ ಅಣ್ಣ ತಮ್ಮಂದಿರು, ಗೆಳೆಯರು, ಮಿಲಿಟ್ರಿ ಗೆಳೆಯರು ಆ ಗಡಿ ಪ್ರದೇಶದಲ್ಲಿ ಕಾಯುತ್ತಿದ್ದಾರೆ. ಆದರೆ ಈ ಕೊಳಕು ರಾಜಕಾರಣಿಗಳು ಮತ್ತು ಕೊಳಕು ಮಾಧ್ಯಮಗಳು ನಮ್ಮ ದೇಶದ ಒಳಗೆ ನಿರ್ನಾಮ ಮಾಡಲಿಕ್ಕೆ ನೋಡುತ್ತಾ ಇದ್ದಾರೆ. ನಮ್ಮ ಸೈನಿಕರನ್ನು ಕೂಡ ಮುಗಿಸುವ ಹಂತದಲ್ಲಿ ಇವತ್ತು ಈ ರಾಜಕೀಯ ಮತ್ತು ಅದಕ್ಕೆ ಬೆನ್ನೆಲುಬಾಗಿ ನಿಂತ ಮಾಧ್ಯಮಗಳು ತೊಡಗಿಕೊಂಡಿವೆ.
ಚುನಾವಣೆ ಸಂದರ್ಭದಲ್ಲಾಗಲಿ, ಇಂಥ ಕೆಲವು ಸಂದರ್ಭಗಳನ್ನು ಅವಕಾಶವನ್ನಾಗಿಟ್ಟಿರಿಸಿಕೊಂಡು ಇವತ್ತು ಎಲ್ಲ ರಾಜಕೀಯ ಪಕ್ಷಗಳು ಒಂದು ರೀತಿಯ ಮಾನವೀಯತೆ, ಮನುಷ್ಯ ಧರ್ಮವನ್ನು ಮಾರಿಕೊಂಡು ಅದರೊಟ್ಟಿಗೆ ಅವುಗಳಿಗೆ ಪುಷ್ಟಿ ಕೊಡುವಂಥ ಕೊಳಕು ಮಾಧ್ಯಮಗಳು ಕೂಡ ಇವತ್ತು ಎಲ್ಲವನ್ನು ಮಾರಿಕೊಂಡು ನಮ್ಮ ಈ ಜಿಲ್ಲೆ, ರಾಜ್ಯ, ದೇಶದ ಮಾನವೀಯತೆ, ಮನುಷ್ಯ ಧರ್ಮವನ್ನು ಹರಾಜು ಮಾಡಿದೆ. ಇವತ್ತು ಇಡೀ ಲೋಕ ನೋಡಿ ಒಂದು ಹಾಸ್ಯವಾದ ವ್ಯವಸ್ಥೆಯನ್ನು ಈ ಕೊಳಕು ರಾಜಕಾರಣಿಗಳು ಮತ್ತು ಕೊಳಕು ಮಾಧ್ಯಮಗಳು ತೋರಿಸಿಕೊಟ್ಟಿವೆ. ಇಡೀ ವಿಶ್ವ ನಗೆಯುವ ಹಾಗೆ ಮಾಡಿಬಿಟ್ಟಿದೆ ಇವತ್ತಿನ ಕೊಳಕು ರಾಜಕೀಯ, ಕೊಳಕು ಮಾಧ್ಯಮಗಳು. ಇದೇ ಹೆಣ್ಮಕ್ಕಳ ಅತ್ಯಾಚಾರ, ಕೊಲೆ ಇವುಗಳಿಗೆ ನ್ಯಾಯಕ್ಕೋಸ್ಕರ 16 ತಾರೀಕಿಗೆ ಭಾರೀ ದೊಡ್ಡ ಮಹಿಳಾ ಸಮಾವೇಶ ಆಗ್ತದೆ ಬೆಳ್ತಂಗಡಿ ತಾಲೂಕಲ್ಲಿ. ಆ ಸಮಾವೇಶದ ಕುರಿತು ಕೊಳಕು ಮಾಧ್ಯಮಗಳು ಇಷ್ಟರವರೆಗೆ ಯಾವುದಾದ್ರೂ ಒಂದು ನ್ಯೂಸ್ ಕೊಟ್ಟದ್ದು ಉಂಟಾ? ನಮ್ಮ ಪುತ್ತೂರಿನ ಸುದ್ದಿ ಬಿಡುಗಡೆಯ ಡಾಕ್ಟರ್ UP ಶಿವರಾಮಗೌಡರು ಅಲ್ಲಲ್ಲಿ ಹೋಗಿ ಪೋಸ್ಟರ್ ಅಂಟಿಸ್ತಾರೆ, ಭ್ರಷ್ಟಾಚಾರ ರಹಿತ ಆಗಬೇಕು ನಮ್ಮ ತಾಲೂಕು, ನಮ್ಮ ಜಿಲ್ಲೆ ಅಂತ. ನೀವು ನಿಜವಾಗಿ ಸತ್ಯಧರ್ಮ ನ್ಯಾಯದಲ್ಲಿ ಇದ್ರೆ ಅಷ್ಟು ದೊಡ್ಡ ಮಹಿಳಾ ಸಮಾವೇಶ ಆಗ್ತದೆ ಹೆಣ್ಣು ಮಕ್ಕಳಿಗೆ ನ್ಯಾಯಕ್ಕೋಸ್ಕರ. ಅದು ಕೂಡ ಸೌಜನ್ಯ ಎಂಬ ಹೆಣ್ಣು, ಈ UP Shivaram ಗೌಡರು ಇವರ ಜಾತಿ ಮಗಳು. ಇಂಥ ಒಂದು ವ್ಯವಸ್ಥೆಯನ್ನು ನೀವು ಸತ್ಯಧರ್ಮ ನ್ಯಾಯ ನಿಮ್ಮ ಪೇಪರಲ್ಲಿ ಬರೀಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ನಿಮ್ಮ ಪೇಪರು, ನಿಮ್ಮ ಮನೋಸ್ಥಿತಿ ಯಾವ ಮಟ್ಟಕ್ಕೆ ತಲುಪಿದೆ ಅಂತ ಇಡೀ ವಿಶ್ವ ಇವತ್ತು ನೋಡುತ್ತಿದೆ. ನನಗೆ ಬಹಳ ವಿಶ್ವಾಸ ಇತ್ತು ಪುತ್ತೂರು ಸುದ್ದಿ ಬಿಡುಗಡೆಯ ಮೇಲೆ. ಆದ್ರೆ ನಿಮ್ಮನ್ನು ಹೆತ್ತ ಒಂದು ತಾಯಿ, ಒಬ್ಬಳು ಸ್ತ್ರೀ, ಆ ಸ್ತ್ರೀಯ ಅತ್ಯಾಚಾರ ಆಗ್ತದೆ, ಕೊಲೆ ಆಗ್ತದೆ, ಅಸಹಜ ಸಾವು ಆಗ್ತದೆ. ಅದಕ್ಕೆ ನಾವು ಕೇಳುವುದು ನ್ಯಾಯ. ಆ ನ್ಯಾಯ ಕೇಳುವುದನ್ನು ನಿಮ್ಮ ಪೇಪರ್ನಲ್ಲಿ ಬರೀಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ನೀವು ಯಾವುದಕ್ಕೆ ಮಾರಿಕೊಂಡಿದ್ದೀರಿ ಅಂತ ಇಡೀ ವಿಶ್ವ ನೋಡುತ್ತಿದೆ ನಿಮ್ಮಂಥವರನ್ನು, ನಿಮ್ಮಂಥ ಎಷ್ಟೋ ಕೊಳಕು ಮಾಧ್ಯಮದವರನ್ನು ನೋಡುತ್ತಿದೆ. ಇವತ್ತು ಪುನಃ ರಾಮ ರಾಮ ಅಂತ ಹೇಳ್ತೀರಲ್ಲ, ನಾವು ನನ್ನ ಗೆಳೆಯರಿಗೆ ಹೇಳ್ತೇನೆ, ಹಿಂದೂ ಗೆಳೆಯರೇ, ಹಿಂದೂ ಅಣ್ಣ ತಮ್ಮಂದಿರೇ, ಬಜರಂಗ ದಳ, ರಾಮಸೇನೆ, ಹಿಂದೂ ಜಾಗರಣಿಕ ವೇದಿಕೆ, ಅದೇ ರೀತಿ RSS, ಇವುಗಳೆಲ್ಲ ಹಿಂದೂಗಳ ಪರ ಮಾತಾಡುವಂಥದ್ದು ಅಲ್ವಾ? ಮಾತು ಮಾತಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅಂತ ಹೇಳುವ ನೀವು ರಾಮನ ಆದರ್ಶ ಇರುವಂತಹ, ಆ ರಾಮನ ಮಾರ್ಗದಲ್ಲಿ ನಡೆಯುತ್ತಿರುವಂತಹ ಒಬ್ಬ ನಿಜ ಹಿಂದೂ ಹೆಣ್ಣು ಮಕ್ಕಳಿಗೋಸ್ಕರ 14 ವರ್ಷ ಕಾಲಿಗೆ ಚಪ್ಪಲು ಹಾಕದೆ ತನ್ನ ಜೀವನವನ್ನೇ ಹಾಳು ಮಾಡಿಕೊಂಡಂತಹ ಒಬ್ಬ ರಾಮನ ಆದರ್ಶದಲ್ಲಿದ್ದಂತಹ ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ಪುನಃ ಪುನಃ ಗಡಿಪಾರು ಆದೇಶ ಕೊಡ್ತಾರೆ ನಮ್ಮ AC Stella Varghese ಅಂತ ಹೇಳಿದ್ರೆ, ನಾನು ಒಂದು ಅವರಿಗೆ ಕಿವಿ ಮಾತು ಹೇಳ್ತೇನೆ, ಗೌರವಾನ್ವಿತ ನಮ್ಮ AC Stella ವರ್ಗೀಸ್ನವರಿಗೆ, ಇದು ಅವರ ತಪ್ಪಲ್ಲ, ನಮಗೆ ಗೊತ್ತುಂಟು, ಇದು ವಿಶ್ವಕ್ಕೆ ಗೊತ್ತುಂಟು. ಆದ್ರೆ ಸ್ಟೆಲ್ಲಾ ವರ್ಗೀಸ್ ಒಬ್ಬರು ಕ್ರಿಶ್ಚಿಯನ್ ಸಮುದಾಯದವರು. ಆದ್ದರಿಂದ ಒಂದು ಕಲ್ಲಿನಲ್ಲಿ ಎರಡು ಮಾವು ಉದುರಿಸುವ ಕುತಂತ್ರ ಈ ಕಾಮಾಂಧರು ಮತ್ತು ಕೊಳಕು ಮಾಧ್ಯಮದವರು ಮಾಡುತ್ತಿದ್ದಾರೆ. ಒಂದು ಕಡೆಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ಗಡಿಪಾರು ಮಾಡಬೇಕು ಅಂತ AC ಅವರಿಗೆ ಪ್ರೆಷರ್ ಕೊಡುವುದು, ಮತ್ತೊಂದು ಕಡೆ ಕ್ರಿಶ್ಚಿಯನ್ ಸಮುದಾಯದ AC Stella Varghese Hindu ವಿರೋಧಿ ಅಂತ ಹೇಳಿಸುವುದು ಕೂಡ ಇವರೇ. ನಾವು ಹೇಳುವುದಿಲ್ಲ ಸ್ಟೆಲ್ಲಾ ವರ್ಗೀಸ್ನವರು ಹಿಂದೂ ವಿರೋಧಿಯಾಗಲಿ ಅಥವಾ ಇನ್ನಿತರ ವಿರೋಧಿ ಅಂತ ನಾವು ಹೇಳುವುದಿಲ್ಲ. ನಿಜ ಹಿಂದೂಗಳು ಇದನ್ನು ಹೇಳುವುದಿಲ್ಲ. ಯಾಕೆಂದ್ರೆ ನಿಜ ಹಿಂದೂಗಳಿಗೆ ಏನೆಲ್ಲ ನಡೆಯುತ್ತಿದೆ ಅಂತ ಗೊತ್ತು. ಇವತ್ತು ಕಾಮಾಂಧರುಗಳಿಗೆ ಎಲ್ಲ ಪಕ್ಷಗಳು ಒಂದು ಎರಡು ಜನ ಬಿಟ್ರೆ ಬಾಕಿ ಎಲ್ಲ ಕೊಳಕರು ಅವರ ಕಾಮಾಂಧರುಗಳ ಹಿಂದೆ ಹೋಗಿ, ಮಾಧ್ಯಮಗಳು ಕೂಡ ಒಂದೆರಡು ಒಳ್ಳೆಯ ಮಾಧ್ಯಮ ಬಿಟ್ಟರೆ ಎಲ್ಲ ಕೊಳಕು ಮಾಧ್ಯಮಗಳು ಕಾಮಾಂಧರುಗಳ ಹಿಂದೆ ಹೋಗಿ ಇವತ್ತು ನಮ್ಮ ಜಿಲ್ಲೆ, ರಾಜ್ಯ, ಈ ದೇಶದ ಸಂವಿಧಾನದ ಹಕ್ಕುಗಳನ್ನು ನಿರ್ನಾಮ ಮಾಡುವಂತ ಪಥದಲ್ಲಿ ಇವತ್ತು ಕೊಳಕು ರಾಜಕಾರಣಿಗಳು ಮತ್ತು ಕೊಳಕು ಮಾಧ್ಯಮಗಳು ಇವೆ ಅಂತ ಹೇಳುವುದಕ್ಕೆ ಇಡೀ ವಿಶ್ವ ನೋಡುತ್ತಿದೆ. ನಮಗೆ ನಾಚಿಕೆ ಆಗ್ತಿದೆ. 80% ಹಿಂದೂಗಳು ಇದ್ದಾರೆ. ಯಾಕೆ ಸ್ವಾಮಿ? ಒಬ್ಬ ರಾಮನ ಆದರ್ಶದಲ್ಲಿರುವಂತಹ ಮಹೇಶ್ ಶೆಟ್ಟಿಯನ್ನು ಗಡಿ ಗಡಿ AC ಅವರಿಗೆ ಮೇಲಿನಿಂದ ಪ್ರೆಷರ್ ಹಾಕಿ ಗಡಿಪಾರು ಆದೇಶವನ್ನು ಗಡಿಗಡಿ ಕೊಡ್ತಾರೆ ಅಂತ ಹೇಳಿದ್ರೆ, ಇದು ಸಣ್ಣ ಮಕ್ಕಳಿಗೂ ಗೊತ್ತಾಗ್ತದೆ ಇದರಲ್ಲಿ ಯಾರ ಕುತಂತ್ರ. ಇದರಲ್ಲಿ ಮೂರೂ ರಾಷ್ಟ್ರೀಯ ಪಕ್ಷಗಳ ರಾಜಕಾರಣಿಗಳ ಕುತಂತ್ರ.